ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಈ ವಿಡಿಯೋದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ನೋಡೋಣ. ಸ್ವಲ್ಪ ಸಮಯದಲ್ಲಿ ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋ ಉಪಯೋಗವಾಗಿರುತ್ತೆ ಅಂತ ಹೇಳುತ್ತಾ, ಸಬ್ಸ್ಕ್ರೈಬರನ್ನು ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ ಮತ್ತು ಬೆಲ್ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗುತ್ತೆ ಅನ್ನುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ ಗೆಳೆಯರೇ. ಹಾಗಾದರೆ ಬನ್ನಿ, ಅವರು ಯಾವ ಜೀವನ ಚರಿತ್ರೆ ಅವರಲ್ಲಿ ನಡೆದಿದೆ ಅಂತ. ಅದು ಇವರ ಜನನ ಯಾವಾಗ ಅಂತಂದ್ರೆ ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ತ್ಮೂರರಂದು ಸ್ವಾಮಿ ವಿವೇಕಾನಂದರು ಜನಿಸ್ತಾರಂತ. ಇವರು ಎಲ್ಲಿ ಜನಿಸಿದರು, ಜನ್ಮಸ್ಥಳ ಯಾವುದಂದ್ರೆ ಕೋಲ್ಕತ್ತಾ. ಕೋಲ್ಕತ್ತಾದಲ್ಲಿ ಇವರು ಜನಿಸಿದ್ರಂತ. ಇವರ ತಂದೆ ತಾಯಿ ಯಾರಾಗಿದ್ದರು ಅಂತ ನೋಡಿದ್ರೆ ವಿಶ್ವನಾಥ ದತ್ತ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಇವರು ಮರಣ ಹೊಂದಿದ್ರಂತ. ತಾಯಿ ಭುವನೇಶ್ವರಿ ದೇವಿ ಅಂತ. ಪತ್ನಿ ಅವಿವಾಹಿತ. ಅವಿವಾಹಿತ ಅಂತಂದ್ರೆ ಏನಪ್ಪ ಅಂತಂದ್ರೆ ಇವರಿಗೆ ಮದುವೆಯಾಗಿಲ್ಲ ಎಂದರ್ಥ. ಇವರ ಬಾಲ್ಯದ ಹೆಸರು ಏನಪ್ಪ ಅಂತ ಆಗಿತ್ತಂತ ನೋಡೋದಾದ್ರೆ ಇವರ ಬಾಲ್ಯದ ಹೆಸರು ನರೇಂದ್ರನಾಥ್ ದತ್ತ ಅನ್ನೋದಾಗಿತ್ತಂತೆ. ಇವರಿಗೆ ಇತರ ಹೆಸರುಗಳು ಏನೇನಿದೆ ಅಂದರೆ ನರೇಂದ್ರ ನರೇಂದ್ರ ನರೇನ್, ವಿವೇಕಾನಂದ ಅಂತ ಇವು ಇತರ ಹೆಸರುಗಳಿವೆಯಂತೆ. ಇವರ ಅಜ್ಜ ಯಾರಾಗಿದ್ರು ಅಂತ ನೋಡೋದಾದರೆ ದುರ್ಗಾ ಪ್ರಸಾದ್ ಅನ್ನೋರು ಇವರ ದುರ್ಗಾ ಪ್ರಸಾದ್ ದತ್ತ ಅನ್ನೋರು ಇವರು ಒಂದು ಅಜ್ಜ ಆಗಿದ್ರಂತೆ. ಇನ್ನು ನೆಕ್ಸ್ಟ್ ಯಾರಪ್ಪ ಅಂದ್ರೆ ಅಜ್ಜಿ. ಅಜ್ಜಿ ಯಾರಾಗಿದ್ರು ಅಂತಂದರೆ ರಘುಮಣಿ. ಅಜ್ಜಿ ಯಾರಾಗಿದ್ರು ಅಂದರೆ ರಘುಮಣಿ ಬಸು ಅಂತ ಅನ್ನೋರಾಗಿದ್ರಂತೆ. ಧರ್ಮ ಯಾವ್ದಾಗಿತ್ತಂದ್ರೆ ಹಿಂದೂ ಧರ್ಮದವರು ಇವರಾಗಿದ್ರಂತೆ. ಇವರ ಜಾತಿ ಅಂದ್ರೆ ಕಾಯಸ್ಥ ಜಾತಿಯವರಿಗೆ ಜಾತಿಯವರಿಗೆ ಇವರು ಸೇರಲ್ಪಟ್ಟವರಂತ. ಇನ್ನು ನೆಕ್ಸ್ಟ್ ಒಂದು ನೋಡೋ, ಇವರ ಸಹೋದರಿ ಯಾರಾಗಿದ್ರು ಅಂತಂದ್ರೆ ಭೂಪೇಂದ್ರ ನಾಥ ದತ್ತ ಹತ್ತೊಂಬತ್ತು ನೂರ ಅರವತ್ತೊಂದರೊಳಗೆ ಇವರು ನಿಧನರಾದ್ರಂತ. ಇವರ ಸಹೋದರಿ ಯಾರ್ಯಾರಾಗಿದ್ರಂದ್ರೆ ಪೂರ್ಣ ಮೋ ಇವರ ಸಹೋದರಿ ಆಗಿದ್ರಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇವರು ನಿಧನರಾದ್ರಂತ. ಶಿಕ್ಷಣ ಕೋಲ್ಕತ್ತಾ ಮೆಟ್ರೋಪಾಲಿಟನ್ ಶಾಲೆ, Presidency Vedanta Society of New York ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಅಲ್ಲಿ ಇವರು ಶಿಕ್ಷಣವನ್ನು ಪಡ್ಕೊಂಡ್ರಂತ. ಇನ್ನು ಗುರು, ಇವರ ಗುರು ಸ್ವಾಮಿ ವಿವೇಕಾನಂದರ ಗುರು ಯಾರಾಗಿದ್ರು ಅಂದ್ರೆ ರಾಮಕೃಷ್ಣ ಪರಮಹಂಸ. ತತ್ವಶಾಸ್ತ್ರ ಇವರು ಗುರು ಆಗಿದ್ರಂತ. ಇನ್ನು ರ ತತ್ವಶಾಸ್ತ್ರ ತತ್ವಶಾಸ್ತ್ರ ಏನಾಗಿತ್ತಪ್ಪ ಅಂದ್ರೆ ಇವ್ರದ್ದು ನವವೇದಾಂತ, ರಾಜಯೋಗ, ರಾಮಕೃಷ್ಣರ ಭೇಟಿ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ತಮ್ಮ ಸ್ನೇಹಿತರ ಜೊತೆ. ತತ್ವಶಾಸ್ತ್ರ ಇವ್ರಿಗೆ ಏನೇನು ಬೇಕಾಯ್ತಂದ್ರೆ ನವವೇದಾಂತ, ರಾಜಯೋಗ ಇದ್ರ ತತ್ವಶಾಸ್ತ್ರ ಆಗಿತ್ತಂತ. ಇನ್ನು ರಾಮಕೃಷ್ಣರ ಭೇಟಿ ಏನಂತಂದ್ರೆ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ತಮ್ಮ ಸ್ನೇಹಿತರ ಜೊತೆಗೆ ಇವರು ಭೇಟಿಯಾದ್ರಂತ. ಇವರ ಹೊಸ ಹೆಸರುಗಳು ಏನಂತಂದ್ರೆ ಹೊಸ ಹೆಸರು ಸ್ವಾಮಿ ವಿವೇಕಾನಂದ ಹದಿನೆಂಟುನೂರ ಎಂಬತ್ತಾರು ಡಿಸೆಂಬರ್ ಅಂದು ಇವರಿಗೆ ಹೊಸದಾಗಿ ಇವರಿಗೆ ಒಂದು ಹೆಸರು ಬಂತಂತ. ಇನ್ನು ನುರಿತ ವಿಷಯಗಳು ಯಾವುವು ಅಂದ್ರೆ ಕ್ರೀಡೆ ಮತ್ತು ಭಿನ್ನ ದೈಹಿಕ ವ್ಯಾಯಾಮ.
ಇನ್ನು ಶಿಷ್ಯರು ಯಾರಾಗಿದ್ರು ಅಂದ್ರೆ ಅಶೋಕಾನಂದ, ವೀರಜನಾನಂದ, ಸೋದರಿ ವಿವೇ ನಿವೇದಿತಾ, ಸ್ವಾಮಿ ಸದಾನಂದ ಇತರರು ಇವರಿಗೆ ಒಂದಿಷ್ಟು ಮಂದಿ ಶಿಷ್ಯರಿದ್ದರಂತೆ. ಇವರಿಗೆ ಪ್ರಭಾವಿತರು ಯಾರು ಅಂದ್ರೆ ಟ್ಯಾಗೋರ್, ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರ್ ತಿಲಕ್, ಜಗದೀಶ್ ಚಂದ್ರ ಬೋಸ್, ಅಷ್ಟೇ ಯಾಕೆ ನರೇಂದ್ರ ಮೋದಿ ಕೂಡ ಇವರಿಗೆ ಪ್ರಭಾವಿತರಾದವರಂತ. ನೆಕ್ಸ್ಟ್ ಒನ್ ನೋಡೋದಾದರೆ ಇವರಿಗೆ ಆಸಕ್ತಿ ವಿಷಯಗಳು ಯಾವ್ದು ಅಂದರೆ ಸಂಸ್ಕೃತ ಸಾಹಿತ್ಯ, ಧರ್ಮ, ತತ್ವಶಾಸ್ತ್ರ, ಇತಿಹಾಸ, ಸಮಾಜ ವಿಜ್ಞಾನ, ಕಲೆ ಮತ್ತು ಬಂಗಾಳಿ ಸಾಹಿತ್ಯ ಇವು ಇವರಿಗೆ ಆಸಕ್ತಿವಾದಂಥ ಸಾಹಿತ್ಯ ಅಂತ. ಇಷ್ಟಪಡುವ ಗ್ರಂಥಗಳು ಯಾವ್ಯಾವು ಅಂದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪ್ರಾಚೀನ ವೈದಿಕ ಗ್ರಂಥಗಳು, ಪುರಾಣಗಳು, ವೇದಗಳು, ಉಪನಿಷತ್ತುಗಳು ಇತ್ಯಾದಿ ಇವು ಇವರು ಇಷ್ಟಪಡುವಂತಹ ಗ್ರಂಥಗಳಂತ. ಇನ್ನು ಭಾರತದ ಪರ್ಯಟನೆ ಏನಂದ್ರೆ ಹದಿನೆಂಟುನೂರ ಎಂಬತ್ತೆಂಟು ಸತತ ಐದು ವರ್ಷಗಳ ಕಾಲ ಭಾರತ ತಿರುಗಿದರು. ಇವರು ಒಂದು ಭಾರತ ಪರ್ಯಟನೆ ಮಾಡಿದ್ರಂತೆ. ಏನು ಮಾಡಿದ್ರಂದ್ರೆ ಸತತ ಐದು ವರ್ಷಗಳ ಕಾಲ ಭಾರತವನ್ನು ಸುತ್ತುವರೆದ್ರಂತ, ಪ್ರವಾಸ ಮಾಡಿದಂಥ. ಇವರು ಸ್ಥಾಪನೆ ಏನು ಮಾಡ್ಯಾರ ಅಂದ್ರೆ ರಾಮಕೃಷ್ಣ ಮಠ, ಬೇಲೂರು ಮಠ, ರಾಮಕೃಷ್ಣ ಮಿಷನ್ ಹದಿನೆಂಟುನೂರ ತೊಂಬತ್ತೇಳು, ವೇದಾಂತ ಸೊಸೈಟಿ ಹದಿನೆಂಟುನೂರ ನಲವತ್ತ್ನಾಲ್ಕರಲ್ಲಿ ಇವರು ಒಂದಿಷ್ಟು ಇದನ್ನು ಮಾಡಿದ್ರಂತ. ಇನ್ನು ಇವರ ನುಡಿಮುತ್ತುಗಳು ಏನೇನಂತ ನೋಡೋದಾದ್ರೆ ಇವರ ಒಂದಿಷ್ಟು ನುಡಿಮುತ್ತುಗಳು: ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇವು ಇವು ಇವರ ಒಂದು ಎರಡು ನುಡಿಮುತ್ತುಗಳಂತ. ಇನ್ನು ನೆಕ್ಸ್ಟ್ ಒಂದು ನೋಡೋದಾದರೆ ಇವರ ದೇಶದ ಭೇಟಿ ಯಾವ್ಯಾವ ಮಾಡಿದ್ರಂದ್ರೆ ಚೀನಾ, ಜಪಾನ್, ಅಮೆರಿಕಾ, ಕೆನಡಾ ಇವಿಷ್ಟು ದೇಶದ ಭೇಟಿಯನ್ನು ಮಾಡಿದ್ರಂತ. ಇತ್ಯಾದಿ ಅನೇಕ ದೇಶಗಳಿಗೆ ಭೇಟಿ ನೀಡಿದಂತ್ರ. ಅನಾರೋಗ್ಯ ಯಾವಾಗ ಆತಂದ್ರೆ ಇವರಿಗೆ ಹದಿನೆಂಟುನೂರ ತೊಂಬತ್ತೈದರಲ್ಲಿ ಇವರಿಗೆ ಅನಾರೋಗ್ಯ ಆತಂತ್ರ. ಇವರ ಮರಣ ಯಾವಾಗ ಆತಂದ್ರೆ ನಾಲ್ಕು ಜುಲೈ ಹತ್ತೊಂಬತ್ತು ನೂರ ಎರಡರಂದು ಗಂಗಾ ನದಿಯಲ್ಲಿ ಗಂಗಾ ನದಿಯ ದಡದಲ್ಲಿ ಇವರ ಒಂದು ಚಿತೆಯನ್ನು ಇದನ್ನು ಮಾಡಿದ್ರಂತ. ಇವರ ಮರಣ ಸ್ಥಳ ಎಲ್ಲಿ ಅಂದರೆ ಬೇಲೂರು ಮಠ ಆಗಿತ್ತಂತ್ರ. ಹಾಗಾಗಿ ಮರಣದ ನಂತರ ಇವರಿಗೆ ವಯಸ್ಸು ಎಷ್ಟಾಗಿತ್ತಂದ್ರೆ ಮರಣದ ನಂತರ ಇವರ ಒಂದು ಒಟ್ಟು ವಯಸ್ಸು ಎಷ್ಟಿದೆ ಮೂವತ್ತೊಂಬತ್ತು ಒಟ್ಟು ವಯಸ್ಸು ಇವರಿಗೆ ಆಗಿತ್ತಂತ. ನೋಡಿರಲ್ಲ ಫ್ರೆಂಡ್ಸ್, ಸ್ವಾಮಿ ವಿವೇಕಾನಂದರ ವಿವೇಕಾನಂದರ ಸಂಪೂರ್ಣ ಮಾಹಿತಿ ಹೇಗಿತ್ತು ಈ ವಿಡಿಯೋ ಚೆನ್ನಾಗಿತ್ತು ಅಂತಂದರೆ ನೀವು ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್. ನಾವು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳುತ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಾವು ಕೇಳ್ಕೊತಾ ಇದ್ದೀವಿ, ಮನವಿ ಮಾಡ್ಕೊತಾ ಇದ್ದೀವಿ ಅಂತ ಹೇಳುತ್ತಾ ಈ ವಿಡಿಯೋಗೆ ಮುಗಿಸುತ್ತಿದ್ದೇನೆ, ವಿರಾಮ ನೀಡುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದ.